ಒಂದ್ ಕಾಲದಲ್ಲಿ ಬಾಲಿವುಡ್ ಚಿತ್ರರಂಗವನ್ನ ಬೆಚ್ಚಿ ಬೀಳಿಸಿದ ಸ್ಟಾರ್ ನಟಿಗೆ 50 ವರ್ಷ ಸಮೀಪಿಸ್ತಾ ಇದೆ. ಅವರು ಇಲ್ಲಿಯವರೆಗೂ ಚಿತ್ರರಂಗದ 12 ಜನರೊಂದಿಗೆ ಡೇಟಿಂಗ್ ಮಾಡಿದ್ದಾರೆ. ಆದರೆ ಅವರು ಮದುವೆಯಾಗಿಲ್ಲ. ಸಾಮಾನ್ಯವಾಗಿ ಸಿನಿರಂಗದಲ್ಲಿ ವಿವಾದಗಳೇ ಹೆಚ್ಚು. ಆದರೆ ಅಂತಹ ವಿವಾದಗಳಲ್ಲಿ ಸಿಲುಕಿಕೊಳ್ಳದ ಕೆಲವೇ ನಟನಟಿಯರು ಇದ್ದಾರೆ. ಅದರಂತೆ ಸಿನಿಮಾದಲ್ಲಿ ಆಗಾಗ್ಗೆ ವಿವಾದಗಳಲ್ಲಿ ಸಿಲುಕಿಕೊಳ್ಳುವ ನಟ ನಟಿಯರು ಸಹ ಇದ್ದಾರೆ. ಅಂತಹ ನಟಿಯೊಬ್ಬರು 50 ವರ್ಷವನ್ನ ಸಮೀಪಿಸ್ತಾ ಇದ್ರು 12 ಜನರೊಂದಿಗೆ ಡೇಟಿಂಗ್ ಮಾಡಿದ್ದಾರೆ. ಆ ನಟಿ ಯಾರು ಗೊತ್ತಾ? 80ರ ದಶಕದ ನಟಿಯರು ಹೆಚ್ಚಾಗಿ ನಟರು ಅಥವಾ ಉದ್ಯಮಿಗಳನ್ನ ಮದುವೆ ಆಗುವ ಮೂಲಕ ಸೆಟಲ್ ಆಗ್ತಾ ಇದ್ರು. 90ರ ದಶಕದ ನಂತರ ನಟಿಯರು ಮದುವೆ ಆದ ನಂತರವೂ ನಟನೆಯನ್ನ ಮುಂದುವರಿಸಿದ್ರು. ಆದ್ರೆ ಈಗ ಕಾಲ ಬದಲಾಗಿದೆ. ಕೆಲವು ನಟಿಯರು ಮದುವೆ, ವಿಚ್ಛೇದನ ಮತ್ತು ಬೇರ್ಪಡಿಕೆಯ ನಂತರವೂ ನಟಿಸ್ತಾ ಇದ್ದಾರೆ. ಅದೇ ರೀತಿ ಕೆಲವು ಬಾಲಿವುಡ್ ನಟಿಯರು ಪ್ರೇಮ ವಿವಾದಗಳನ್ನ ಎದುರಿಸ್ತಲೇ ಇದ್ದಾರೆ. ನಾವು ಈಗ ಅಂತಹ ಒಬ್ಬ ನಟಿಯನ್ನ ನೋಡ್ತಾ ಇದ್ದೇವೆ. ಆ ನಟಿ ಬೇರೆ ಯಾರೂ ಅಲ್ಲ, ಬಾಲಿವುಡ್ನ ಹಿರಿಯ ಸುಂದರಿ sushmita sen. Sushmita 1975ರಲ್ಲಿ ಹೈದರಾಬಾದ್ನಲ್ಲಿ ಜನಿಸಿದ್ರು. ಅವರು ಚಿಕ್ಕ ವಯಸ್ಸಿನಲ್ಲಿಯೇ ಮಾಡೆಲ್ ಆಗಿ ತಮ್ಮ ವೃತ್ತಿ ಜೀವನವನ್ನು ಪ್ರಾರಂಭಿಸಿದ್ರು. 1994ರಲ್ಲಿ ಮಿಸ್ ಯೂನಿವರ್ಸ್ ಪ್ರಶಸ್ತಿಯನ್ನ ಗೆದ್ರು. ಅವರು 1996ರಲ್ಲಿ ದಸ್ತಕ್ ಚಿತ್ರದ ಮೂಲಕ ಬಾಲಿವುಡ್ಗೆ ಪಾದಾರ್ಪಣೆ ಮಾಡಿದ್ರು. ಈ ನಟಿ ಬಾಲಿವುಡ್ ಚಿತ್ರಗಳಲ್ಲಿ ನಿರಂತರವಾಗಿ ನಟಿಸ್ತಾ ಇದ್ದಾರೆ ಮತ್ತು ಅವರ ಜೀವನದಲ್ಲಿ ಅನೇಕ ಏರಿಳಿತಗಳನ್ನು ಕಂಡಿದ್ದಾರೆ. 50 ವರ್ಷ ಸಮೀಪಿಸ್ತಾ ಇದ್ರು sushmita ಇನ್ನೂ ಮದುವೆ ಆಗಿಲ್ಲ. ಆದಾಗ್ಯೂ ಅವರು ಸುಮಾರು 12 ನಟರೊಂದಿಗೆ ಡೇಟಿಂಗ್ ಮಾಡಿದ್ದಾರೆ ಎಂಬ ವರದಿಗಳಿವೆ. ರೆಹಮಾನ್ ಸಾಲ್, ರಣದೀಪ್ ಹೂಡಾ, ವಿಕ್ರಮ್ ಭಟ್ ಅವರಂಥ ಹೆಸರುಗಳನ್ನ ಅದರಲ್ಲಿ ಉಲ್ಲೇಖಿಸಲಾಗಿದೆ. ಅವರು ಲಲಿತ್ ಮೋದಿಯೊಂದಿಗೆ ಸುತ್ತಾಡ್ತಾ ಇರೋದು ಕಂಡು ಬಂದಿತ್ತು. ನಂತರ ಅವರೊಂದಿಗಿನ ಸಂಬಂಧವೂ ಮುರಿದು ಬಿತ್ತು. sushmita sen ಸ್ವತಂತ್ರವಾಗಿ ಯೋಚಿಸುವ ನಟಿ. ಮದುವೆ ಅವರ ಮನಸ್ಸಿನಲ್ಲಿ ಇಲ್ಲ. ಮದುವೆ ಆಗುವ ಬದಲು ಡೇಟಿಂಗ್ನಲ್ಲಿ ಸಮಯ ಕಳೆದ ಹಿರಿಯ ಸುಂದರಿ ಇಬ್ಬರು ಮಕ್ಕಳನ್ನ ದತ್ತು ತೆಗೆದುಕೊಂಡು ಬೆಳೆಸಿದ್ದಾರೆ. ಅದೇ ರೀತಿ sushmita sen ತನಗಿಂತ ಕಿರಿಯರೊಂದಿಗೆ ಡೇಟಿಂಗ್ ಮಾಡಿದ ಘಟನೆಗಳು ನಡೆದಿವೆ. ತಾನು ಪ್ರೀತಿಸುವ ಜೀವನವನ್ನ ಸಂತೋಷದಿಂದ ನಡೆಸ್ತಾ ಇರುವ sushmita sen ಸ್ವಲ್ಪ ಸಮಯದಿಂದ ಚಿತ್ರರಂಗದಿಂದ ದೂರವಿದ್ದಾರೆ. ಆದರೆ ಅವರು ಸಾಮಾಜಿಕ ಮಾಧ್ಯಮದಲ್ಲಿ ತುಂಬಾ ಸಕ್ರಿಯರಾಗಿದ್ದಾರೆ. ತಮ್ಮ ಅಭಿಮಾನಿಗಳೊಂದಿಗೆ ತಮ್ಮ ಪ್ರತಿಯೊಂದು ಅಪ್ಡೇಟ್ ಅನ್ನ ಹಂಚಿಕೊಳ್ತಾರೆ. sushmita ಇನ್ಸ್ಟಾಗ್ರಾಂನಲ್ಲಿ 7 ಲಕ್ಷಕ್ಕೂ ಹೆಚ್ಚು ಅಭಿಮಾನಿಗಳನ್ನ ಹೊಂದಿದ್ದಾರೆ.